ಏ ಪರಮಾತ್ಮನ ನೆನೆಸಿ ಪಂಚಾಕ್ಷರಿ ಮಂತ್ರ ನೋಡದ. ಏ ಗೊಂಬಿಗೆ ಜೀವಕ ತುಂಬಿದಾಳ ಆವಾಗ. ಮಂಗಲ ಮೂರ್ತಿ ಅಂತ ನಾಮಕರಣ ಇಟ್ಟಾಳ ಆವಾಗ. ಅದಕ್ಕ ಬೋಧನೆ ಮಾತ್ರ ಕೊಡತಾಳು ಹೆಂಗ್ಯಾಂಗ. ಏ ಮಂಗಲ ಮೂರ್ತಿ ಅಂತ ಅದರ ನಾಮಕರಣ ಇಟ್ಟಾಳು. ಅದರ ಪ್ರಥಮದಲ್ಲಿ ಹೆಸರೇನಂತ ಕೇಳ ನನಗ. ಏ ವಿದ್ಯಾಶಿರೀಗ ನಿನಗ ಮಾತ್ರ ಹೇಳ್ಬೇಕಾದ್ರ ಏ ಪ್ರಥಮದಾಗ ಮಂಗಲ ಮೂರ್ತಿ ಹೆಸರ ಇಟ್ಟಾಗ ಗೊಂಬೆ ಸಜ್ಜ ಮಾಡಿ ಬಾಗಲದಾಗ ಕುಣಿಸಿದಾಗ ಆಗ ಒಳಗ ಮಾತ್ರ ಯಾರು ಬಿಡಬ್ಯಾಡ ಅಂದಾಗ. ಏ ಯಾರನ್ನ ಮಾತ್ರ ಒಳಗ ನೀನು ಮಾತ್ರ ಬಿಡಬ್ಯಾಡಾಗ ನಾನು ಜಳಕದ ಮಾತ್ರ ಕೂತಿರ್ತೇನ ಆವಾಗ. ಏ ಪರಮಾತ್ಮ ಇದ್ದವ ಲೋಕ ಸಂಚಾರ ಮಾಡಿಕೊಂಡ. ಏ ತನ್ನ ಮನೆಗೆ ಬಂದಿದಾನು ಆವಾಗ. ಏ ಬಾಗಲದಾಗ ಕಾಲ ಇಡ್ತಿದ್ದ ಆವಾಗ. ಈ ಮಂಗಲ ಮೂರ್ತಿ ಅಡ್ಡ ಕಡ್ತೈತಿ ಆವಾಗ. ಏ ಯಾರು ತಂದೆ ನೀನು ಒಳಗ ಮಾತ್ರ ಹೋಗಬೇಡಾಗ. ನಮ್ಮ ತಾಯಿ ಮಾತ್ರ ಕೂತ ನೋಡ ಒಳಗ. ಏ ಇಷ್ಟ ಹೇಳಿದಾಗ ಪರಮಾತ್ಮಾಗ ಹೇಳತಾನು, ಏ ನಾನು ಪಾರ್ವತಿ ಗಂಡ ಅದನಿ ಅಂದಾಗ. ಇಷ್ಟ ಕೇಳಿ ಮಂಗಲ ಮೂರ್ತಿ ಹೇಳ್ತಾನು ಹೆಂಗ್ಯಾಂಗ, ನೀನು ಯಾರ ಇರುವಲ್ಲಿ ನಾನು ಮಾತ್ರ ಬಿಡುದಿಲ್ಲ ಅಂದಾಗ. ಏ ಸಿಟ್ಟಿಗೆದ್ದ ಪರಮಾತ್ಮ ಚಂಡ ಮಾತ್ರ ಹೊರದಾನಾಗ. ಆಗ ಇಪ್ಪತ್ತೊಂದ ದಿನ ಯುದ್ಧ ನಡೆದಾಗ ಏ ಮಂಗಲ ಮೂರ್ತಿಗೆ ಪರಮಾತ್ಮ ಯುದ್ಧ ಮಾತ್ರ ನಡೀತಾಗ ಏ ಇಪ್ಪತ್ತೊಂದ ದಿನ ಯುದ್ಧ ನಡೆದಾಗ ಇಪ್ಪತ್ತೊಂದ ದಿನ ಜಳಕ ಮಾಡ್ಯಾಳ ಹೇಳವಾಗ ಇಪ್ಪತ್ತೊಂದ ದಿನ ಬತ್ತಲಾಗೇನ ಮಾಡ್ತೇಳವಾಗ. ಏ ನಿಮ್ಮ ಪಾರ್ವತಿ ಯುದ್ಧಕ್ಕೆ ಇಪ್ಪತ್ತೊಂದ ದಿನ ಆಗ ಏ ಬಚ್ಚಲದಾಗ ಏನೇನ ಕಾರ್ಯ ಮಾಡ್ಯಾಳ ಅವಾಗ. ಏ ಅವಾಗ ನೋಡ ಪರಮಾತ್ಮ ಸಿಟ್ಟಿಗೆದ್ದ ನೋಡಾಗ ಏ ಚಂಡ ಮಾತ್ರ ಹೊಡೆದ ಬಿಟ್ಟ ಆವಾಗ. ಹೊಡೆದ ಒಳಗ ಹೋಗಿದಾನ ನೋಡ ಆವಾಗ. ಗೂಟಕ ಕುಬಸ ಹಾಕಿಳ ನೋಡ ಆಗ ಪಾರ್ವತಿ ಆವಾಗ. ಏ ಗೂಟದಾಗಿಂದ ಕುಬಸ ತಗದಾದ ಮೂರ್ತಿ ಮ್ಯಾಲ ಉಗದ ಏ ದಡದ ಮ್ಯಾಲ ಉಗದ ಒಳಗ ಹೋಗ್ಯಾನ ಆವಾಗ. ಏ ಕುಬಸ ಮಂತ್ರ ಅವ ದಡದ ಮ್ಯಾಲ ಉಗದಾಗ ಈಗ ಕಲಿಯುಗದಾಗ ಗಣಪತಿನ ತರಬೇಕ ಆವಾಗ. ನನ್ನ ಕುಬಸದಾಗ ಯಾಕ ತಂದಳ ಕೇಳ್ಯಾಳ ನನಗ. ಅಲ್ಲಿ ಪರಮಾತ್ಮ ದಡದ ಮ್ಯಾಲ ಉಗದಾನ ಆವಾಗ. ಏ ಪರಮಾತ್ಮ ಇದ್ದವ ದಡದ ಮ್ಯಾಲ ಕುಬಸ ಉಗದ ಏ ಅದ ಕಾರಣಕ್ಕಾಗಿ ತರ ತರ ಕುಬಸದಾಗ. ಏ ಪರಮಾತ್ಮ ಇದ್ದವ ಒಳಗ ಮಾತ್ರ ಹೋಗಿದಾನ. ಆಗ ಪಾರ್ವತಿ ಕೇಳತಾಳು ಹೆಂಗ್ಯಾಂಗ ಪರಮಾತ್ಮ ನೀವು ಹೆಂಗ ಬಂದಿರಂತ ಅಂದಾಗ ನಾನು ದಿನ ಹೆಂಗ ಬರ್ತಿದ್ನಿ ಹಂಗ ಬಂದನಂದಾಗ. ಏ ಇಲ್ರಿ ಸ್ವಾಮಿ ನಾನು ಗೊಂಬೆ ಮಾತ್ರ ಕುಣಿಸಿದೇನು ಅದು ಭೇಟಿ ಆತು ಇಲ್ಲ ಅಂತ ಕೇಳಿದಾಗ.
ಏ ಅದು ಮಾತ್ರ ಭೇಟಿ ಆತು. ಅದನ್ನ ಮಾತ್ರ ಹೊಡೆದಾಗ ಅದನ್ನ ಹೊಡೆದ ಒಳಗ ಬಂದನಂತ ಹೇಳಿದಾಗ ಈಕೆ ಪಾರ್ವತಿ ದುಃಖ ಮಾಡತಾಳೋ ಆವಾಗ ನನ್ನ ಗೊಂಬೆ ನನಗ ಬೇಕಂತಾಗ ದುಃಖ ಮಾಡಿದಾಗ ಆಗ ಪರಮಾತ್ಮ ಹೇಳತಾನು, ವಿಚಾರ ಮಾತ್ರ ಮಾಡತಾನು, ನೀನು ಪೈಲೆ ಹೆಂಗ ಮಾಡಿದ ಹಂಗ ಮಾಡ ಅಂದಾಗ ಏ ಪೈಲೆ ನೂನು ನಾನು ಹೋದಾಗ ತಯಾರ ಹೆಂಗ ಹೆಂಗ ತಯಾರು ಮಾಡಿದ ಹಂಗ ತಯಾರು ಮಾಡ ಅಂದಾಗ ಈಕೆ ಪಾರ್ವತಿ ಕಚ್ಚಿ ಸೈಲಾತ ಆವಾಗ ಆಗ ಸಾಷ್ಟಾಂಗ ನಮಸ್ಕಾರ ಹಾಕ್ತಾಳ ಪರಮಾತ್ಮಗ. ಏ ಇಲ್ಲ ಸ್ವಾಮಿ, ನಾನು ನನ್ನಿಂದ ಕೈಲೇ ಆಗಂಗಿಲ್ಲ, ಇನ್ನ ನೀವು ಮಾತ್ರ ತಯಾರು ಮಾಡ್ಬೇಕ ಅಂದಾಗ ಆಗ ಪರಮಾತ್ಮ ಇದ್ದವ ನೀನು ಸಾಷ್ಟಾಂಗ ನಮಸ್ಕಾರ ಏ ನನಗ ಮಾತ್ರ ಹಾಕ್ಯದೀಗ ಅಂದಾಗ ನಾನು ತಯಾರು ಮಾಡಿ ಕೊಡ್ತೇನಂತ ಅಂದಾಗ ಆಗ ನಂದಿನ ಕರೆಸಿ ಹೇಳತಾನು ಹೆಂಗ ಹಂಗ. ಏ ನಂದಿನ ಕರೆಸಿ ನೋಡರಿ ಉತ್ತರ ದಿಕ್ಕಿಗೆ ಮುಖ ಮಾಡಿ ಅದರ ರುಂಡ ತರೋಗಂತ ನಂದಿನ ಕಳಿಸಿದಾಗ ಏ ನಂದಿ ಹೋಗಿ ನೋಡರಿ ಆನೆ ರುಂಡ ತಂದ ಕೊಟ್ಟ. ಆಗ ಆನೆ ರುಂಡ ನೋಡಿ ಪಾರ್ವತಿ ಕೇಳ್ತಾಳ ಆವಾಗ, ಈ ದಡ ಮಾತ್ರ ಅತಿ ನೋಡ್ರಿ ಮನುಷ್ಯ ಅಂದ, ನೀವು ತಂದರಿ ನೋಡ್ರಿ ಈಗ ಆನೆ ರುಂಡಾಗ. ಈ ಆನೆ ರುಂಡ ಮಾತ್ರ ನೀವು ಮಾತ್ರ ತಂದಿರೀಗ, ಇದರ ಚಲನ ವಲನ ಹೆಂಗ ಹೆಂಗ ಅಂತ ಕೇಳ್ತಾಳ ಅವಾಗ.
ಯಾಕಂದ್ರ ಪರಮಾತ್ಮ ಏನ ಹೇಳ್ತಾನಂದ್ರಿ ಮಾಸ್ತರ,
ಏನ್ ಹೇಳ್ತಾರು?
ಏನ್ ಹೇಳ್ತಾನ್ರಿ?
ಪರಮಾತ್ಮ ಹೇಳ್ತಾನ. ಯಾಕಂದ್ರ ಪಾರ್ವತಿ ಪರಮಾತ್ಮನ ಕೇಳಕ್ ಹತ್ಯಾಳು.
ಏನ್
ಹಾ,
ಏನಂತ ಕೇಳ್ತಾಳಂದ್ರ ಮಾಸ್ತರ, ದಡಾತಿ ಮನುಷ್ಯ ಅಂದ ನೀವು ತಂದರಿ ಅನಿರುಂಡ, ಇನ್ನಿದ್ರ ಚಲನ ವಲನ ಆಗ್ಬೇಕಾದ್ರೆ ಹೆಂಗ್ರಿ ಪರಮಾತ್ಮ ಅಂತ ಕೇಳ್ತಾಳು.
ಕೇಳಾಕತ್ತಾರ್ರಿ? ಹೌದು, ಕೇಳಾಕತ್ತಾರ್ರಿ.
ಯಾಕಂದ್ರ ಪರಮಾತ್ಮ ಏನ್ ಹೇಳ್ತಾನ್ರಿ ಮಾಸ್ತರ, ಅಂಡಜ ಇಪ್ಪತ್ತೊಂದು ಲಕ್ಷ,
ಏನ್ ಹೇಳ್ತಾನು? ಹೌದು
ಪಿಂಡಜ ಇಪ್ಪತ್ತೊಂದು ಲಕ್ಷ,
ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಬೀಜ ಇಪ್ಪತ್ತೊಂದು ಲಕ್ಷ,
ಹೌದು
ಉದ್ಬೀಜ ಇಪ್ಪತ್ತೊಂದು ಲಕ್ಷ.
ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕುದ ಆತ ನಾ ಅದನ್ನ ಪರಮಾತ್ಮ.
ಹಾ, ಹೌದು.
ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತನು, ಮತ್ತ ಇದನ್ನೊಂದು ಗೊಂಬೆ ನಾ ಸೃಷ್ಟಿ ಮಾಡಂಗಿಲ್ಲ, ಇದ್ರದ ಒಂದು ಚಲನ ವಲನ ಮಾಡಂಗಿಲ್ಲನ, ಈ ಗೊಂಬೆಗೊಂದು ನಾವು ಅನ್ನ ಹಾಕಂಗಿಲ್ಲ ಅಣ್ಣ ಆತ ಪರಮಾತ್ಮ ಕೇಳ್ತಾನ ತಮ್ಮ ಪಾರ್ವತಿ.
ಹಾ, ಹೌದು. ಹೌದು.
ಯಾಕಂದ್ರ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕುದ ಆತನ ಅದನಿ, ಮತ್ ಇದಕ್ಕೊಂದು ನಾ ಹಾಕಂಗಿಲ್ಲ ಅಂತಂದಾಗ ಇದಕ್ಕೆ ಮೊದಲು ಇವರು ಪಾರ್ವತಿ ಒಂದು ದಗದ ಮಾಡ್ಯಾಳ.
ಹೌದು. ಅವಾಗ ಏನ್ ಹೇಳ್ತಾರು? ಏನ್ ಮಾಡಿರು?
ಈಕೆಯಲ್ಲಿ ಒಂದು ಹಂಕಾರ ಬಂದೈತಿ, ಹೆಂಗ ಈಗ ವಿದ್ಯಾಗ ಬಂದೈತಲ್ಲ ಹಿಂಗ ಹಂಕಾರ ಹೆಂಗ ಬಂದಿತ್ತಂದ್ರ ಆ ಗೊಂಬೆಯಲ್ಲಿ ಹಂಕಾರ ಬಂದಿತ್ತು, ಮಂಗಲ ಮೂರ್ತಿಯಲ್ಲಿ.
ಹೌದು. ಮಂಗಳ ಮೂರ್ತಿಯಲ್ಲಿ.
ಯಾಕಂದ್ರ ನೋಡು, ಅವ ಶಾನ್ಯ ಇದ್ದಂದ್ರ, ಅವ ದೊಡ್ಡವ ಇದ್ದಂದ್ರ ನಿನ್ನ ತಾಯಿ ಪ್ರಥಮದಲ್ಲಿ ಅವಾಗ ಹೇಳ್ಬೇಕಾಗಿತ್ತ.
ಹಾ, ಹೇಳ್ಬೇಕಾಗಿತ್ತು.
ಯಾಕಂದ್ರ ನಿಮ್ಮ ಪರಮಾತ್ಮ ಅನ್ನುವಂತ ನನ್ನ ಗಂಡದಾನು, ಸಾಕ್ಷಾತ್ ನಿಮ್ಮ ಅಪ್ಪ ಆಗ್ಬೇಕ ಅಂತ ಹೇಳಿ ಈಕೆ ಪಾರ್ವತಿ ಹೇಳಬೇಕಾಗಿತ್ತ.
ಹಾ,
ಅವ ಈಕೆ ಶಾನೆ ಇದ್ರ ದೊಡ್ಡಕ್ಕಿದ್ರ ಈಕೆ ಹೇಳಿಲ್ಲ, ದೊಡ್ಡ ತಲೆಕಿ ಮಾಸ್ತರ್.
ನಿಮ್ಮ ಅಪ್ಪ ಬರ್ತಾನಂತ. ಹೌದು.
ಅವ ಹುಡುಗ ಅಟ್ಟೇನ ಶಾನೆ ಆಗ್ಲಿಲ್ಲ.
ಹಾ,
ಯಾಕಂದ್ರ ಅವನಲ್ಲಿ ಎಂತದ ತುಂಬಿತ್ತು?
ಏನಾಗಿತ್ತು?
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಅನ್ನುವಂಥವ ಆರು ಗುಣಗಳೆಲ್ಲ ತುಂಬಿ ತುಳಿಕಾಡತ್ತಿದ್ವು ಆ ಗೊಂಬೆಯಲ್ಲಿ, ಮಂಗಲ ಮೂರ್ತಿಯಲ್ಲಿ.
ಅಹಂಕಾರ ಬಂದಿತ್ತು. ಅದಕ್ಕಾಗಿ ಹೊಡಿಬೇಕಾಗಿತ್ತು.
ಅದರ ಸಂಬಂಧ ಈಗ ಪರಮಾತ್ಮ ಹಂಗ ಬಿಡ್ತೀಯ, ಇದ್ರ ಹೆಸರು ಬರಂಗಿಲ್ಲ, ಇದನ್ನ ಹೊಡೆದು ನಾ ಹಿಂಗೆಲ್ಲ ಕಾರ್ಯ ಮಾಡಬೇಕು, ಅವಾಗ ಮಾತ್ರ ಇದ್ರದ್ದು ಎಲ್ಲ ಹೆಸರು ಬರ್ತೈತಿ ಅಂತ ತಿಳ್ಕೊಂಡ ಪರಮಾತ್ಮ ಅವಾಗ ಅದ್ರ ಚೆಂಡು ಹೊಡೆದು ಒಳಗೆ ಬರಬೇಕಾಗಿತ್ತು.
ಮುಂದೆ ಹೋಗಂಗಿಲ್ಲ. ಏನ್ ಮಾಡ್ರು? ಹೌದು.
ಹೌದಲ್ಲೋ?
ಹಾ,
ಅವಾಗ ಈಕೆ ಏನ್ ಮಾಡ್ತಾಳಂದ್ರೆ ಇದಕ್ಕೆ ಮೊದಲು ಈಕೆಯಲ್ಲಿ ಒಂದು ಅಹಂಕಾರ ಬಂದಿತ್ತ.
ಏನಾಗಿತ್ತು?
ಪರಮಾತ್ಮ ಈಗ ಎಂಬತ್ನಾಲ್ಕು ಲಕ್ಷ ಎಲ್ಲ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನಂದ್ರ ಹೆಂಗ ಹಾಕ್ತಾನ ನೋಡಿ ಬರ್ನೋ ಅಂತೇಳಿ ಈಕೇನು ಮಸಬಿನಾಳ ಪಾರ್ವತಿ ಅದಾಳ ಮಾಸ್ತರ್.
ಹಾ, ಹೌದು. ಏನ್ ಮಾಡ್ರು?
ಈ ಮಸಿಬಿನಾಳ ಪಾರ್ವತಿ ಗುಂಡಗೇಡಿಗ್ಯಾಗ ಒಂದು ಇರ್ಬಿ ಹಾಕಿ ಇಟ್ಕೊಂಡು ಬಿಟ್ಟಳು ತಮ್ಮ.
ಗುಂಡುಗಾಡಿಗ್ಯಾಗ.
ಪರಮಾತ್ಮ ಲೋಕ ಸಂಚಾರ ಮಾಡಾವದಾನು, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕ್ತಾನು, ಹೆಂಗ ಹಾಕಿ ಬರ್ತಾನ ನೋಡುನು ಅಂತ ಹೇಳಿ ಈಕೆ ಪರಮಾತ್ಮನ ಪರೀಕ್ಷೆ ಮಾಡೋ ಸಂಬಂಧ ಗುಂಡಗಡಿಗಾಗ ಒಂದು ಇರ್ಬಿ ಹಾಕೊಂಡು ಇಟ್ಕೊಂಡು ಬಿಟ್ಟಳು ತಮ್ಮ, ಪಿರಿಕಿ ಉಚ್ಚಿ ಇಟ್ಕೊಂಡ್ಳು.
ಹಾ ಹಾ, ಹೌದಾ?
ಮತ್ತೆ ಇಟ್ಕೊಂಡು ಪರಮಾತ್ಮ ಲೋಕ ಸಂಚಾರ ಮಾಡಕ್ ಹೋದ.
ಏನ್ ಮಾಡು?
ಇರ್ವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರ್ತಾನ ಪಾರ್ವತಿ ಅಂತ ಹೇಳಿ ಪರಮಾತ್ಮ ಹೋದ.
ಹಾ,
ಹೋದಾಗ ಈಕೆ ಪಾರ್ವತಿ ಹೋಗಿ ಬರೋಗ್ರಿ ಸ್ವಾಮಿ ಅಂದಳು.
ಹಾ.
ಅವಾಗ ಪರಮಾತ್ಮ ಹಾಕಿ ಬಂದ ಹೇಳ್ತಾನ ಪಾರ್ವತಿಗೆ, ಹಾಕಿ ಬಂದ್ರೇನು ಸ್ವಾಮಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಅಂತ ಕೇಳ್ತಾಳ ಪಾರ್ವತಿ.
ಏನಂತ? ಹಾ.
ಅದರಾಗೇನ ಸಕ್ ಉಳ್ದಿಲ್ಲ, ಎಲ್ಲಾರ್ದಿಗೂ ಹಾಕಿ ಬಂದನಂತ ಪರಮಾತ್ಮ ಹೇಳ್ದ.
ಉಳ್ಯಾಕ ಸಾಕಿಲ್ಲ ಅಂತ ಹೇಳಿರು.
ನೋಡ್ರಿ ಒಂದರ ಉಳ್ದತ್ತ ನೋಡ್ರಿ, ಉಳಿದ್ರ ಬ್ಯಾರೆ ಆಕೈತೆ ಅಂತ ಹೇಳ್ತಾಳ ಈಕೆ ಪಾರ್ವತಿ.
ಎಲ್ಲಾರು ಉಳಿದಿರ್ಬೇಕಂತ ಈಕಿ.
ಯಾಕ ಈಕೆಯಲ್ಲಿ ಒಂದು ಹಂಕಾರ ಬಂದಿತ್ತು ತಮ್ಮ, ಯಾಕ ಮುಚ್ಚಿಟ್ಕೊಂಡಿಲ್ಲ ಈಕೆ ತಗದ?
ಹೌದು. ಹೆಂಗ ಹಾಕ್ತಾರ ನೋಡೋಣ.
ಮೊದಲ ಹೆಣ್ಣು ಮಕ್ಕಳ ಚಟ ಸುಮಾರಿ ಮುಚ್ಚಿಟ್ಕೋ ತಗದ ಬಾಳದಾವ ಇವ್ರಿಗೆ.
ಹಾ.
ಅದಕ್ಕೆ ಮುಚ್ಚಿಟ್ಕೊಂಡ್ ಬಿಟ್ಟಳು.
ಹೌದ.
ಮುಚ್ಚಿಟ್ಕೊಂಡಾಗ ತಮ್ಮ ಪರಮಾತ್ಮ ಹೇಳ್ತಾನು, ಉಳ್ಯಾಕ ಮೇಳಿಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕೇನಿ ಅಂತ ಹೇಳ್ತಾನು.
ಹಾ. ಹೌದ.
ಹೇಳಿದಾಗ ತಮ್ಮ ಈಕೆ ಏನ್ ಮಾಡ್ತಾಳ, ಮುಂದೆ ಹಿಡಿದು ಹಿಂಗ ಗುಂಡಗಡಿ ಹಿಡಿದು ತಮ್ಮ ಗುಂಡಗಡಿ ಬಿಚ್ಚಿ ಮುಂದೆ ತೋರಿಸ್ತಾಳು.
ಹಾ. ಹಾ.
ಏನು ಇರ್ಬಿ ಇಟ್ಕೊಂಡಿಲ್ಲ ಮಾಸ್ತರ್, ಮುಚ್ಚೇನು ಇರ್ಬಿ ಹಿಡ್ಕೊಂಡಿಲ್ಲ.
ಮುಚ್ಚಿಟ್ಕೊಂಡಿಲ್ಲ.
ಆದ ಸುದಕಿ ಸಕ್ರಿ ಗೊಂಬಿ ಹಿಡ್ದತ್ತ ಮಾಸ್ತರ್.
ಪರಮಾತ್ಮನ ಆಟ ಹಂಗೈತಿ.
ಸಕ್ರಿ ಹಿಡಿದತ್ತ ಬಾಯಾಗ ಪರಮಾತ್ಮನ ಆಟ ಯಾರಿಗೂ ತಿಳಿದಿಲ್ಲ, ನಿಮ್ಮ ಪಾರ್ವತಿಗೆ ತಿಳಿದಿಲ್ಲ.
ಹಾ.
ಈಕೆ ಬಂದಾಳ ನೋಡಿ ಪಿಚ್ಚುಗೊಂಡಿನಿ ಪೀರಿ ತಮ್ಮ ಅಂತ ಪಾರ್ವತಿಗೆ ತಿಳಿದಿಲ್ಲ, ಮತ್ ಈಕೆ ಬಂದಾಳ ನಾ ಹೆಚ್ಚದನೆ ನಾ ದೊಡ್ಡಕ್ಕೆ ಅದನ್ನ ಹೇಳ್ತಾಳು.
ಏನಂತಾಳು? ದೊಡ್ಡಕ್ಕಿಲ್ಲ ಯಾತ್ರಾಗ
ದೊಡ್ಡಕ್ಕೆ ಅಂದ್ರೆ ನೀ ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ, ಯಾವತ್ತೂ ನೀ ದೊಡ್ಡಕ್ಕೆ ಆಗಿಲ್ಲ.
ಆಗಿಲ್ಲ.
ದೊಡ್ಡಕ್ಕೆ ಹೆಂಗಾಗಿ ಹೇಳಿಕ್ಕಿ ತಮ್ಮ ಯಾವ್ಯಾವ ಟೈಮ್ದಾಗ ಎಲ್ಲೂ ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ.
ಯಾವ ಟೈಮ್ದಾಗ ಆಗ್ಯಾಳ?
ಈಗ ಸದ್ದ ನಮ್ಮ ಗಂಡಾಳಿಗೆ ಪಗಾರ ಎಷ್ಟ್ ಇರ್ತೈತ್ರಿ ಮಾಸ್ತರ?
ಹಾ.
ನಮ್ಮ ಗಂಡಾಳಿಗೆ ಈಗ ಸದ್ದ ಐದು ನೂರು ಪಗಾರ ಇರ್ತೈತಿ ಅಂತ ತಿಳಿ.
ಹಾ.
ಇವ್ರ ಹೆಣ್ಮಗಳಿಗೆ ಎಷ್ಟ್ ಇರ್ತೈತಿ ಮಸಬಿನಾಳ ವಿದ್ಯಾಗ?
ಎರಡುವರೆ ನೂರ.
ಈಕಿ ಎರಡುವರೆ ನೂರು ಪಗಾರ ಈಕಿಗೆ ಇರ್ತೈತಿ.
ಹಾ.
ಅದ ಎರಡುವರೆ ನೂರು ಪಗಾರ ನಮಗಿತ್ತಂದ್ರ
ಈಕಿಗೆ ಎರಡ್ ನೂರ ಇರ್ತತಿ.
ವಿದ್ಯಾಶ್ರೀಗೆ ನೂರು ರೂಪಾಯಿ ಪಗಾರ ಇರ್ತೈತಿ.
ಹೌದ.
ಅದ ಪಗಾರ ನಮಗ ನೂರು ರೂಪಾಯಿ ಇತ್ತಂದ್ರ ಈಕಿಗೆ ಐವತ್ತು ರೂಪಾಯಿ ಇರ್ತೈತಿ.
ಹೌದ ಹೌದ್ರಿ.
ಅದ ಐವತ್ತು ರೂಪಾಯಿ ನಮಗಿತ್ತಂದ್ರ ಇಪ್ಪತ್ತೈದು ರೂಪಾಯಿ ವಿದ್ಯಾಶ್ರೀಗೆ ಪಗಾರ ಬಿತ್ತು.
ಇವ್ರಿಗೆ ಎಷ್ಟ್ ಇರ್ತೈತಿ? ಹೌದ.
ಅದ ಇಪ್ಪತ್ತೈದು ಜೇರ ಕಡ್ತ ನಮಗಿತ್ತಂದ್ರ ತಮ್ಮ ಈಕಿಗೆ ಎಷ್ಟು ಉಳಿತು ಗೊತ್ತೈತೇನೆ ವಿದ್ಯಾಶ್ರೀಗೆ?
ಎಷ್ಟು ಉಳಿತು?
ಸಾಡೆ ಬಾರ ಸಾಡೆ ಬಾರ
ಹೌದ.
ಆಡೇ ಬಾರ.
ಸಾಡೆ ಬಾರ. ಅದಕ್ಕೆ ಪಿಚ್ಚಗ ನಿನ್ ಪೀರಿ ಬಂದು ಕೊಂಡವಾಳ ಇಲ್ಲಿ ಕೂತ್ರ ಬ್ಯಾರೆ ಐತಿ ತಗದಕರಿ
ಎಲ್ಲಿ?
ಹೌದ.
ತಳಕ್ ಹಚ್ಚಿಕೊಂಡವಾಳ ಆಗ್ಯಾಳ ತಮ್ಮ.
ಹಾ.
ಹೌದಲ್ವ?
ಇನ್ನು ಕುಂಡ್ರಾಕ
ಯಾಕಂದ್ರ ಸಾಡೆ ಬಾರ ಅದಕ್ಕೆ ನೀ ಎಂದು ಮುಂದಾಗಕ್ಕ ಬರಂಗಿಲ್ಲ.
ಬರಂಗಿಲ್ಲ.
ಹೌದಲ್ವ?
ಹೌದ್
ಯಾಕಂದ್ರ ಇಲ್ಲಿ ನೀ ಕಡಿಮೆ ಆಗ್ಯದಿ.
ಹೌದ ಹೌದ್ರಿ.
ಪ್ರಥಮದಲ್ಲಿ ನಮ್ಮ ಪರಮಾತ್ಮ ತಯಾರು ಮಾಡ್ಬೇಕಾದ್ರ, ಪರಮಾತ್ಮ ಪ್ರಥಮದಲ್ಲಿ ತಯಾರು ಮಾಡಬೇಕಾದ್ರ ಅದಮಂಬು ಅಂತದ ಪ್ರಥಮದಲ್ಲಿ ಗೊಂಬೆ ಸಜ್ಜು ಮಾಡ್ಯಾನು.
ಹೌದ. ಹೌದ್ ಹೌದ್ರಿ.
ನಮ್ಮ ಕುರಾಣದಾಗ ಹೇಳಬೇಕಾದ್ರ ಅದಮಂಬು ಅಂತದ ಪ್ರಥಮದಲ್ಲಿ ಗಂಡು ಗೊಂಬೆ ಸಜ್ಜು ಮಾಡ್ಯಾನ ನಮ್ಮ ಪರಮಾತ್ಮ.
ಹೌದ. ಹೌದ.
ತದನಂತರ ಅದಮನಿಂದ ಹವಾ ಅನ್ನುವಂಥದ ಬಲಿಕಿನ ಎಲ್ಲೂ ತೆಗೆದ ಹವಾ ಅನ್ನುವಂಥದ ಗೊಂಬೆ ಸಜ್ಜು ಮಾಡ್ಯಾರ.
ಹೌದ್. ಹೆಣ್ಣು ಗೊಂಬೆ ಸಜ್ಜು ಮಾಡ್ಯಾನು?
ಅದು ಎಷ್ಟು ವರ್ಷಿಗೆ?
ಎಷ್ಟು ವರ್ಷಿಗೆ?
ಐವತ್ತು ವರ್ಷಿಗೆ. ಅಲ್ಲಾದ್ರೂ ನಿನ್ನ ಹೆಣ್ಣು ಸಾಣದೈತಿ, ಅಲ್ಲಿ ದೊಡ್ಡದಾಗ ಬರಂಗಿಲ್ಲ.
ಹೌದ್.
ಕುರಾಣದಾಗಾದ್ರೂ ಪ್ರಥಮದಲ್ಲಿ ಗಂಡು ಸಜ್ಜಾಗೈತಿ.
ಹೌದ್.
ತದನಂತರ ಬೇಕಾದ್ರೆ ನೋಡಿ ನನ್ನ ಹವಾ ಅನ್ನುವಂಥದ್ದು ಹೆಣ್ಣು ಗೊಂಬೆ ಸಜ್ಜಾಗೈತಿ.
ಹೌದ್ ಹೌದ್ರಿ.
ಅಲ್ಲಿ ಆದ್ರೂ ನೀ ಹೆಚ್ಚಾಗಾಕ ಬರಂಗಿಲ್ಲ.
ಹೆಚ್ಚಾಗಿಲ್ಲ.
ಅಲ್ಲಿ ಆದ್ರೂ ತಮ್ಮ ನೀ ಕಡಿಮೆ ಇದಿ.
ಹೌದ್.
ಗಂಡ ನೋಡು ಉಣ್ಣುವಾಗ ಆರು ಪಟ್ಟು, ಓಟದಾಗ ಹನ್ನೆರಡು ಪಟ್ಟು, ಮಾಡುವಾಗಂತೂ ಹೆಚ್ಚಿನ ಪಟ್ಟು ಐತಿ.
ಹೌದ್. ಹನ್ನೆರಡು ಪಟ್ಟ. ಹೌದ್.
ನೀ ಯಾವಾಗ ಅದ್ರಾಗ ಹೆಚ್ಚಾಗಿದಿ?
ಎದ್ರಾಗ ಹೆಚ್ಚಾಗ್ಯಾರು?
ಹೆಚ್ಚಾಗಾಕ ಬರಂಗಿಲ್ಲ, ಹೆಚ್ಚ ಹೆಚ್ಚಂದ್ರು ನಡಿಯಂಗಿಲ್ಲ ಮಾಸ್ತರ್.
ಹೌದ್.
ಹೌದಲ್ಲೋ? ಯಾಕಂದ್ರ ನಿಮ್ಮ ಪಾರ್ವತಿ ಹೆಚ್ಚಿಗಿದ ಅಂದ್ರ ದೊಡ್ಡ ಕೆದಾಳ ಅಂದ್ರ ಆಕೆ ಹೆಂಗ ಇದನ್ನೆಲ್ಲ ತಯಾರು ಮಾಡಿ ಹೇಳ್ತಾರೆ.
ಹಾ
ಕತ್ತಲದಾಗ ಕಾಲಂಬರಿ ನಮ್ಮಕ್ಕೆ ಹೆಚ್ಚಾಕಿದಾಳ ಅಂತ ಹೇಳಿದಿ.
ಹಾ
ಕತ್ತಲದಾಗ ಆಕಿ ಹೆಂಗ ಮಾಡ್ಯಾಳು, ಮೊದಲು ಯಾರಿದ್ರು ಹೆಂಗ ತಯಾರು ಮಾಡ್ಯಾಳು, ಇದನ್ನ ಮಂತ್ರ ನಿನಗ ಕೇಳೀನಿ ನೋಡುನು ಹೆಂಗ ಹೆಂಗ ಬರುತ್ತಾಳು ಮಾಸ್ತರ.
ಹಾ ತಯಾರು ಮಾಡ್ಬೇಕಾದ್ರೆ ಯಾರಿದ್ರು ನಿನಗ?
ಹೌದಲ್ಲ?
ಏನು ಒಬ್ಬಕ್ಕೆ ಇದ್ದು?
ಯಾರಿದ್ರು ಹೆಂಗ ತಯಾರು ಮಾಡಿದ್ವು ಅದನ್ನೊಂದು ಕೇಳ್ಯಾಳು.
ಹಾ
ಇದು ಅಲ್ಲ ಮತ್ತೇನಂತ ಕೇಳ್ತಾಳು?
ಏನ್ ಕೇಳ್ತಾರು?
ಪ್ರಥಮದಾಗ ಗಣಪತಿನ ಸಜ್ಜು ಮಾಡಿದಾಗ ಗೊಂಬೆ ಈಗ ಸದ್ದ ಗಣಪತಿನ ತರಬೇಕಾದ್ರ ಕುಬಸದಾಗಿ ಯಾಕ ತರತಾರೋ ಅಂತ ಕೇಳಿಳು.
ಹಾ ಹಾ
ಅದಕ್ಕೆ ಪರಮಾತ್ಮ ಯಾವಾಗ ಚೆಂಡು ಹೊಡೆದ, ಚೆಂಡು ಹೊಡೆದಾಗ ದಡ ಹಿಂಗ ಬಿಡಬಾರ್ದಂತ ತಿಳ್ಕೊಂಡ ತಿಳ್ಕೊಂಡ ಅದ ಏನು ಪಾರ್ವತಿ ಕುಬಸ ಕಳೆದ ಹಾಕಿಳ ಗೂಟಿಗೆ, ಅದ ಗೂಟದಿಂದ ಕುಬಸ ತೆಗೆದ ತಂದ ಆ ದಡದ ಮೇಲೆ ಉಗದಾನ ಅಲ್ಲಿ ಪರಮಾತ್ಮ.
ಆ ಕುಬಸ ಹಾ ಅದ್ರ ಸಂಬಂಧ ಕುಬಸದಾಗ
ಅದರ ಸಂಬಂಧ ಈಗ ಮಾನವರೆಲ್ಲ ಈಗ ಗಣಪತಿನ ತರಬೇಕಾದ್ರ ಕುಬಸದಾಗ ತರಬೇಕಾಗೈತೆ ತಮ್ಮ.
ಹಾ ಗಣಪತಿ ಹೋಗೋ ರೋಟಿಗೆ ಒಬ್ಬಾಕಿ ಬರ್ತಾಳ.
ಯಾಕಂದ್ರ ನೋಡು ಇನ್ನೊಂದು ಮಾತು ಏನ್ ಕೇಳ್ತಾಳು?
ಹೌದ್.
ಹ ಏನ್ ಕೇಳ್ತಾಳ ಅಂದ್ರ ತಮ್ಮ ಮಾಸ್ತರ ಸಮಾಧಾನ ಮಾಡ್ಕೋರಿ ಇಬ್ರು.
ಏನ್ ಕೇಳ್ತಾರ್ರಿ? ಹೌದ್.
ಯಾಕಂದ್ರ ನೋಡು ಆಕಿದ ಹೆಂಗಾಗೈತೆ ದಗದ, ನಿಮ್ಮ ಇಲಿ ಇಲಿ ಕೊಂಡಬೇಕಾದ್ರ ಇಲಿ ಮೇಲೆ ನಿಮ್ಮ ಗಣಪತಿ ಕೊಂಡಬೇಕಾದ್ರ ಹೆಂಗ ಕೂತಾನೆ ಏನು ಕೂತಾನ?
ಏನಾಗೈತಿ? ಹೆಂಗಾಗೈತಿ? ಹೌದ್.
ಯಾಕಂದ್ರ ಒಂದು ಆನೆ ಮೇಲೆ ಕೊಂಡದತ್ತು ಕಿಮ್ಮತ್ತು ಬರ್ತಿತ್ತು, ಆದ್ರ ಇಲಿ ಮೇಲೆ ಯಾಕ ಕೂತಾನು ಅಂತ ಕೇಳ್ಯಾಳ ತಮ್ಮ.
ಹೌದ್ ಹೌದ್ರಿ. ಕೇಳಾಕತ್ತಾರ್ರಿ.
ಇಲಿ ಮೇಲೆ ಕೊಂಡಬೇಕಾದ್ರೂ ನಮ್ಮ ಗಣಪತಿದ ಒಂದು ಕಾರಣ ಬಿದ್ದೈತೆ ಅಲ್ಲಿ.
ಏನಾಗೈತಿ?
ಏನ್ ಬಿದ್ದೈತಿ ಗೊತ್ತೈತೆ ನಮ್ಮ ಮಾಸ್ತರ?
ಏನಾಗೈತಿ?
ಆ ಇಲಿ ಹೆಸರಾದವನ ಹೆಸರು ಏನಂತ ಕೇಳ್ಯಾಳ.
ಕೇಳ್ಯಾರ್ರಿ.
ಗಣಪತಿ ಇಲಿ ಆಗಬೇಕಾದ್ರೆ ಈಗ ಸದ್ಯ ಇಲಿನ ಇಟ್ಕೋಬೇಕಾದ್ರ ಕೌಚ ಗಾಂಧರ್ವ ಅಂತ ಅವನ ಹೆಸರು ಐತಿ.
ಹೌದ್. ಹೆಸರೈತಿ.
ಇದನ್ನ ಬರ್ಕೊ ಮುಂದೆ ತಿಳ್ಕೊ, ತಿಳ್ಕೊಂಡ್ ಮುಂದೆ ಹೊಳಕೊ.
ಹೌದ್.
ಯಾಕಂದ್ರ ನೋಡು ಕೌಚ ಗಾಂಧರ್ವ ಅಂತ ಅವನ ಹೆಸರು ಐತಿ.
ಹೌದ್ ಹೌದ್ರಿ.
ಅವ ಶಬರಿ ಋಷಿನ ಕಾಡ್ತಿದ್ದ, ಶಬರಿ ಋಷಿನ ಕಾಡ್ತಿದ್ದ.
ಹೆಂಗ ಕಾಡ್ತಿದ್ದ?
ಅವಾಗ ಶಬರಿ ಋಷಿ ಗಣಪತಿ ಹೇಳ್ತಾನು, ನನ್ನ ಮಾತ್ರ ಇವ್ ಕೌಂಚ ಗಾಂಧರ್ವ ಕಾಡಕತ್ತಾನು ಗಣಪತಿ ನನ್ನಿಂದ ಇವನ ಕೈಲಿ ಮರಣ ಮಾಡಾಕ ಬರುವಾತು, ನೀ ಮಂತ್ರ ಬಾ ಅಂತೇಳಿ ಹೇಳಿದಾಗ ಗಣಪತಿ ಬಂದ ಕೌಂಚ ಗಾಂಧರ್ವನ ಜೋಡಿ ಯುದ್ಧ ಆಡ್ತಾನೋ.
ಏನ್ ಹೇಳ್ತಾನು? ಬರುವಾತು. ಏನತಾನು?
ಯುದ್ಧ ಆಡಿ ಏನ್ ಮಾಡ್ತಾನೋ?
ಏನ್ ಮಾಡ್ತಾನು?
ಯುದ್ಧ ಆಡಿದಾಗ ಇವ್ ಶರಣಾಗತಿ ಮಾಡ್ತಾನ. ಯಾರ? ಕೌಂಚ ಗಾಂಧರ್ವ ಗಣಪತಿ.
ಶರಣಾಗತಿ ಮಾಡಿದಾಗ ಏನಾತು?
ನನ್ನ ಮಂತ್ರ ಕೊಲಬೇಡಪ್ಪ ಅಂತಂದೆ, ನೀ ಏನ್ ಹೇಳ್ತಿ ಅದನ್ನ ಕೇಳ್ತಾನ ಅಂತ ಹೇಳ್ತಾನೋ.
ಹೌದ್.
ಅವಾಗ ಮಂತ್ರ ನೋಡಿ ಏನ್ ಮಾಡ್ತಾರೋ?
ಏನ್ ಮಾಡ್ತಾನು?
ಅವಾಗ ಮಂತ್ರ ಗಣಪತಿ ಇದ್ದವ ಇಲಿ ವಾಹನ ಮಾಡ್ಕೊಂಡ್ ಅವನ ತೇಕ್ ಓದಿ ಇಟ್ಕೋಬೇಕಾಗೈತಿ. ಅವನ ಹೆಸರ ಕೌಂಚ ಗಾಂಧರ್ವತಿ ಇಟ್ಟು ಮಂತ್ರ ಆಗೈತಿ.
ಇಟ್ಕೋಬೇಕಾಗೈತಿ. ಆಗೈತಿ ಆಗೈತಿ.
ಇನ್ನೊಂದು ಮಾತು ಕೇಳೋಣ ತಮಾಯಿಕಿನ ಶಾನ್ಯ ಬಾಳ್ ಕಾಣ್ತಾಳು.
ಏನ್ ಕೇಳೋನು?
ಯಾಕಂದ್ರ ನೋಡು ಜಗದಾಗ ದೊಡ್ಡಕ್ಕೆ ಹೇಳ್ತಿ ಶಾನ್ಯ ಆತ ನಡ್ದದಿ.
ಹೌದ್.
ನಮ್ಮ ಈಗ ಸದ್ದ ಕಲಿಯುಗದಾಗ ಗಣಪತಿನ ತರಬೇಕಾದ್ರ ಗಣೇಶ ಗಣೇಶ ಮೋರಿ ಆತ ತಗೊಂಡು ಬರ್ತಾರ.
ಏನಾಗೈತಿ? ಹೌದ್.
ಉಗಿವಾಗ ಇವನ ನೀರಿನಾಗ ಉಗಿಬೇಕಾದ್ರು ಗಣೇಶ ಗಣೇಶ ಮೋರಿ ಆತ ಉಗಿತಾರು.
ಹೋಗಿತಾರ್ರಿ.
ಅದ್ರಾಗ ನಿಮ್ಮ ಗೌರಿ ಬರ್ತಾಳ ತಮ್ಮ.
ಹೌದ್.
ಗೌರಿ ಬರ್ಬೇಕಾದ್ರೆ ಏನ್ ಮಾಡ್ತಾಳೆ?
ಏನಾಗೈತ್ರಿ?
ಇವ್ರ ಗೌರವ ಬರ್ಬೇಕಾದ್ರೆ ಗಣಪತಿ ಬಂದ ಮೂರು ದಿವಸ ಇವ್ರ ಗೌರವ ಬರ್ತಾಳು.
ಹೌದ ಹೌದ.
ಆಕೆ ಬರ್ಬೇಕಾದ್ರ ಆಕೆನ ಏನಂತ ಹೇಳಿ ತಗೊಂಡು ಬಂದಾರ.
ಹೌದ.
ಆಕಿನ ಹೋದ ಬಾವ್ಯಾಗ ಹೋಗಿಬೇಕಾದ್ರ ಆಕೆ ಯಾವನ ಮನೆ ಹೋಗಿಳು ಏನ್ ಯಾವನ ಜೋಡಿ ಓಡಿ ಹೋಗಿಳು.
ಏನಂತ ಹೇಳಿ ಹೋಗಿದ್ದಾರು? ಹೌದ, ಬೇಕ್ರಿ.
ನಿಮ್ಮ ಗೌರವನ ಬಾವ್ಯಾಗ ಹೋಗಿ ಹೋಗಿಬೇಕಾದ್ರ ಅಂತ ತಪ್ಪು ಏನ್ ಮಾಡ್ಯಾಳ ಆಕಿ?
ಬೇಕ್ ಬೇಕ್ರಿ.
ಮತ್ ಇದೊಂದು ಹೇಳ್ತಾಳೆ ನೋಡೋಣ ತಮ್ಮ, ಆಕಿನ ಯಾಕೆ ಹೋದ ಬಾವ್ಯಾಗ ಹೋಗಿತ್ತಾರೋ?
ಹೌದ.
ಹೆಂಗ ನಮ್ಮ ಗಣಪತಿನ ತರುವ ಗಣೇಶ ಗಣೇಶ ಮೌರ್ಯ ಅಂತಾರೋ, ಉಗಿಯುವಾಗ ಗಣೇಶ ಗಣೇಶ ಮೌರ್ಯ ತುಗಿತಾರೋ, ನಿಮ್ಮ ಗೌರವನ ಏನಂತ ತಗೊಂಡು ಬಂದಾರೋ ಬಾವ್ಯಾಗ ಉಗಿಯುವಾಗ ಏನಂತ ಹೇಳಿ ಉಗಿತಾರ.
ಹೌದ. ಹೌದ ಹೌದ್ರಿ. ಹೌದ್ ಹೌದ್ ಬೇಕ್ರಿ.
ಹೌದಲ್ಲ? ಹೇಳ್ತಾಳ ತಮ್ಮ, ಶಾನೆ
ಹೌದ್.
ನಮ್ಮ ದೇವರು ಎಲ್ಲ ಕೂಡ್ತಾವ, ನಮ್ಮ ಹೆಣ್ಣು ದೇವ್ರು ಎಲ್ಲ ಕೂಡ್ತಾವು, ನಿಮ್ಮ ಗಂಡ ದೇವ್ರು ಯಾಕೆ ಕೂಡಂಗಿಲ್ಲ?
ಅದಾಳ. ಹೌದಲ್ಲ? ಯಾಕ ಕೂಡಂಗಿಲ್ಲ?
ಗಣಪತಿಗೆ ಮತ್ ಜೋಕುಮಾರ್ಗ ಯಾಕೆ ಮಾರಿ ಮಾರಿ ಕಾಯಂಗಿಲ್ಲ?
ಗಣಪತಿನ ಉಗಿಯುವಾಗ ಅಗಸಿ ದಾಟಿ ಹೋಗುವಾಗ ಜೋಕುಮಾರ ಬರುತ್ತಾನೋ, ಜೋಕುಮಾರಗ ಗಣಪತಿದ ಯಾಕಿದ್ರ ಬದ್ರ ಆಗಂಗಿಲ್ಲ ಅಂತ ಕೇಳ್ತಾಳ ತಮ್ಮ.
ಹೌದ. ಕೇಳಾಕತ್ತಾರ್ರಿ.
ಏನ ಈಕಿಗ ಪ್ರತಿಯೊಂದು ಟೇಜಿನಾಗ ಏನಂತ ಹೇಳ್ತಾನೋ, ಏ ವಿದ್ಯಾ ನೀ ಎಲ್ಲಾರ ಸುದ್ದಿ ಹೋಗ್ರೆ ಜೋಕುಮಾರ ಸುದ್ದಿ ಓಟ ಹೋಗ್ಬೇಡ ಅಂತ ಹೇಳಿ.
ಏನ್ ಹೇಳ್ತೀರಿ? ಹೌದ.
ಯಾಕ ಗೊತ್ತೇನ ತಮ್ಮ?
ಯಾಕ್ರಿ?
ಜೋಕುಮಾರನ ಸುದ್ದಿನ ಬೇರೆ ಐತೆ, ಅವ ಇಂತಂತ ಜಗದಾಗ ಹುಟ್ಟಿದ ಮಗ ಅಲ್ಲ ಅವ.
ಹೌದ.
ಅವನ ಸುದ್ದಿನ ಬೇರೆ ಐತೆ. ಅವ ಏನ್ ಮಾಡ್ತದ ಗೊತ್ತೈತೇನ ಕೆಲಸ?
ಏನ್ ಮಾಡ್ತಿದ್ದ?
ತಮ್ಮ ತನ್ನ ಬಾರ್ದಾನ್ಲೆ ಹುಂಚಿನಕಾಯಿ ಬಿಡ್ತದ ಅವ, ಹುಂಚಿನಕಾಯಿ.
ಹೌದ.
ಅದ ಗೊತ್ತೈತೇನ ಈಕಿಗೆ?
ಗೊತ್ತಿದ್ದ ಅನ್ನಂಗಿಲ್ಲ.
ನೋಡುವ ಅವನು ಬರ್ತ ಬೇರೆ ಐತಿ.
ಹೌದ.
ಅವ ಏನ್ ಮಾಡ್ತದ ಗೊತ್ತೈತೇನ ಮಾಸ್ತರ?
ಏನ್ ಮಾಡ್ತಿದ್ದ?
ಹುಂಚಿನಕಾಯಿ ಬಾರ್ದಾನ್ಲೆ ಹೆಂಗ ಬಡಿತದ ಅಂದ್ರ ಒಂದಾನ ಒಂದು ದಿವಸ ಈ ಮಸಬಿನಾಳ ವಿದ್ಯಾಗ ತಿದ್ದಿ ತಿದ್ದಿ ಹೇಳೋಣ ಇದನ್ನ ಮಾತು.
ಏನಾಗೇತು? ಹೌದ.
ಯಾಕಂದ್ರ ಒಂದಾನ ಒಂದು ದಿವಸ ಜೋಕುಮಾರ ಹಾದ ನಡೆದಿದ್ದ.
ಹಾದ್ ನಡ್ದಾಗ ಏನಾತು?
ಜೋಕುಮಾರ ಹಾದ ನಡೆದಾಗ ಇವ್ರು ಗುಳ್ಳವ ಜಳಕ ಮಾಡಾಕ ಕೂತಳು ತಮ್ಮ ಒಳಗ ಜಳಕದಾಗ.
ಹೌದ.
ಮಸಿಬಿನಾಳ ಗುಳ್ಳವ.
ಎಲ್ಲಿ ಕೂತಳಿಕೆ ಬಚ್ಚಲಾಗ ಜಳಕ ಮಾಡಾಕ ಕೂತಳು ಮಸಬಿನಾಳ ಗುಳ್ಳವ.
ಹೌದ್ ಹೌದ್ರಿ.
ಮಸಬಿನಾಳ ಗುಳ್ಳವ ಜಳಕ ಮಾಡಾಕ ಕೂತಳು. ಜೋಕುಮಾರ ಹಾದ ನಡೆದದ್ದ.
ಹೌದ.
ಜೋಕುಮಾರ ಹಾದ ನಡೆದಾಗ ಈಕ ಜೋಕುಮಾರನೇನು ನೋಡಿಲ್ಲ ತಮ್ಮ.
ಏನಾತಲ್ಲಿ?
ಜೋಕುಮಾರ ನೋಡಿದಕಿನ ಈಕ ಜೋಕುಮಾರ ಬರತಾನಂತ ಗಪ್ಪ ಅಂತ ಹೇಳಿ ಹೋಗಿ ಬಚ್ಚಲಾಗ ಜಳಕ ಕೂತಳು.
ಹೌದ.
ಜಳಕ ಕೂತಾಗ ಅವ ಜೋಕುಮಾರ ಏನ್ ಮಾಡ್ತಾನೋ, ಜೋಕುಮಾರ ಗಪ್ ಹೋಗ್ಲಿಲ್ಲ ಅವ ತಮ್ಮ.
ಏನ್ ಮಾಡ್ತಾನು?
ಹೋಗುವಾಗ ಹೋಗುವಾಗ ಗಪ್ ಹೋಗ್ಲಿಲ್ಲ.
ಏನಾತು?
ಅವ ಏನ್ ಮಾಡ್ತಾನೋ ಈಕೆ ಜಳಕ ಮಾಡತ್ತಾಳ ಗಪ್ಪ ಅಂತ ತಿಳ್ಕೊಂಡ ಬಚ್ಚಲ ಮೋರ್ಯಾಗ ಹಾಸಿ ಹಾವ ಬಿಟ್ಟವ ತಮ್ಮ
ಹೌದ. ಹೌದ್ ಹೌದ್ರಿ.
ಜೋಕುಮಾರ್.
ಬಿಟ್ಟಾಗ ಏನಾತು?
ಬಚ್ಚಲ ಮೋರ್ಯಾಗ ಹಾಸಿ ಹಾವ ಬಿಟ್ಟು ಅವಾಗ ಗುಳವ್ ಏನ್ ಮಾಡ್ತಾಳ ಗೊತ್ತೈತನ?
ಹೌದ. ಏನ್ ಮಾಡ್ತಾಳು?
ಅವ್ವ ಯಪ್ಪ ಏನೋ ದೊಡ್ಡ ಹಾವು ಬಂದೈತಿ ಬರ್ರೋ ಯಪ್ಪ ಅಂದಳು ತಮ್ಮ.
ಹೌದ.
ಈಕ ಮಸಬಿನಾಳ ಗುಳ್ಳವು ಯಪ್ಪ ಇಲ್ಲಿ ದೊಡ್ಡ ಹಾವು ಬಂದೈತಿ ಬರ್ರೋ ಯಪ್ಪ ಅಂದಳು.
ಅವಾಗ ಏನಾತು? ಹೌದ.
ಅವಾಗ ಹಾವ ನೋಡಿ ಯಾಕ ನೀ ಅಂಜಿದಿ?
ಯಾಕ ಅಂಜಿದಿ?
ಮಂದಿನ ಯಾಕ ಕರಿಬೇಕು? ಯಾಕ ನಿನ್ನಲ್ಲಿ ಅಷ್ಟು ಧೈರ್ಯ ಇತ್ತು, ಪಾವರ್ದಕ್ಕಿದ್ದು ದೊಡ್ಡಕ್ಕಿದ್ದಿಲ್ಲ.
ಹೌದ.
ಇದು ಯಾವ್ದೋ ಹಾವು ಬಂದೈತೆ ಅಂತ ಹಿಡ್ದಾರ ಹಿಡಿಬೇಕು, ಅದನ್ನ ಬಡದಾರ ಬಡಿಬೇಕಲ್ಲ.
ಬಡಿಬೇಕಿತ್ತು.
ಅಂತ ಕೆಲಸ ಮಾಡಕ್ ಈ ಕೆಲ ತಮ್ಮ.
ಹೌದ.
ಹಾವು ಬಂದೈತಿ ಬರ್ರಿ ಅಂತೇಳಿ ಮಂದಿನ ಕರೆದ ಮಂದಿನ ಕೂಡಿಸ್ತಾಳ ಗುಳ್ಳವ್ವ.
ಹೌದ್ ಹೌದ್ರಿ.
ಏನು ಮಂದಿ ಓಡಿ ಬಂದ್ರು ಬರುದ್ರ ಒಳಗ ತಮ್ಮ ಏನು ಜೋಕುಮಾರ ಏನ್ ಮಾಡ್ತಾನೋ, ಮಂದಿರ ಬಾಳ ಕುಡೈತಿ, ಇವ್ರ ಕೈಯಾಗ ನಾ ಸಿಕ್ಕಿನ ಅಂದ್ರ ಏನ್ ಮಾಡ್ತಾನೋ, ಇವ್ರ ಕೈಯಾಗ ನಾ ಸಿಕ್ಕಿನ ಅಂದ್ರ ಇವ್ರು ನಾನು ಬಡಿತಾರ ಬಾ ಅಂತ ತಿಳ್ಕೊಂಡು ಬಾರ್ದಾನೆಲ್ಲ ತನ್ನ ಸಂಟಿಗೆ ಸುತ್ತಕೊಂಡ ನಡಕ ಸುತ್ತಕೊಂಡು ಓಡಾಕ್ ಹತ್ತಿ ಬಿಟ್ಟ ಜೋಕುಮಾರ ತಮ್ಮ.
ಏನ್ ಮಾಡ್ತಾನು? ಏನ್ ಆಕತಿ ಅಲ್ಲಿ? ಏನ್ ಮಾಡ್ತಾನು? ಓಡಾಕತ್ತ.
ಓಡಾಕತ್ತ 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 ಕಾಲು ಸೋತು.
ಎಲ್ಲಿ ತನ ಓಡ್ಕೋತ ಹೋದ್ರಿ?
ಇವ್ರ ಊರ ಮಂದಿ ಎಲ್ಲ ಬೆನ್ನು ಹೋಯ್ತರು, ಕಾಲು ಸೋತು. ಅವಾಗ ಹೋಗುದ್ರೊಳಗ ತಮ್ಮ ಅಲ್ಲಿ ಬೆಂಡೆಕಾಯಿದ ಪಡ ಹತ್ತಿ ಬಿಡ್ತಾಳಿ.
ಅವಾಗ ಏನಾತು? ಹೌದ.
ಜೋಕುಮಾರ್ಗ ಹಾದ್ಯಾಗ ಹೋಗುವಾಗ ಬೆಂಡೆಕಾಯಿ ಪಡ ಹತ್ತಿ ಬಿಡ್ತು.
ಅವಾಗ ಏನಾತು?
ಜೋಕುಮಾರ್ಗ ತಾಳಕ್ಕಾಗ್ಲಿಲ್ಲ, ಆದ್ರ ಈರ್ಯ ಅಲ್ಲೇ ಸ್ಖಲನ ಮಾಡಿಬಿಟ್ಟು. ಎಲ್ಲಿ ಬೆಂಡೆಕಾಯಿ ಪಡದಾಗ
ಹೌದ ಹೌದ, ಬಿಟ್ಟಾಗ ಏನಾತು?
ಬೆಂಡೆಕಾಯಿ ಪಡದಾಗ ಸ್ಖಲನ ಮಾಡಿಬಿಟ್ಟ.
ಹೌದ.
ಅವಾಗ ತಮ್ಮ ಈಗ ಸದ್ದ ನಿನ್ನೆ ರಾತ್ರಿ ಬೇಕಾದ್ರೆ ನೋಡ್ರಿ, ನೀವು ಮಸಬಿನಾಳ ವಿದ್ಯಾ ಏನ್ ಮಾಡ್ಯಾಳ ಗೊತ್ತೈತನ?
ಏನಾಗೈತಿ? ಏನ್ ಮಾಡ್ಯಾರು?
ನಿನ್ನೆ ನಾವು ಎಲ್ಲಾರು ಕೂಡಿ ಊಟಕ್ಕೂ ಕೂತಿದ್ರು ರಾತ್ರಿಯಲ್ಲಿ.
ಹೌದ.
ರಾತ್ರಿಯಲ್ಲಿ ನಾವು ಕೂತಾಗ ಗೌಡ್ರ ಮನ್ಯಾಗ ಊಟ ಕೂತಾಗ ತಮ್ಮ ಅವ್ರ ಬೆಂಡೆಕಾಯಿದ ಅಡಿಗೆ ಮಾಡಿದ್ರು.
ಏನಾಗೈತಿ? ಮನಿಗೆ ಮಾಡಿದ್ರು.
ನಮಗೂ ಎಲ್ಲ ನೀಡ್ಕೋತ ಬಂದ್ರು.
ಹೌದ.
ಮತ್ತ ಲಾಸ್ಟ್ ಪಾಳಿ ಈಕಿದು ಬತ್ತಲ್ಲ, ಈಕಿಗೂ ನೀಡಾಕ ಬಂದ್ರು ಅವ್ರು ನಿನ್ನೆ ಮಸಬಿನಾಳ ವಿದ್ಯಾಗ.
ಅವಾಗ ಏನಾತು?
ಈಕೆ ಏನಾದ್ರ ಗೊತ್ತೈತನ ತಮ್ಮ?
ಏನಾತಲ್ರಿ?
ಯಪ್ಪ ನನಗ ಬೆಂಡೆಕಾಯಿ ಪಾಲಿ ಒಟ್ಟ ಬೇಡ ಅಂದಳು ಈಕಿ.
ಹೌದ್.
ಯಾಕ ತಂಗಿ ಅಂತೇಳಿ ಅವ್ರ ಗೌಡ್ರು ಕೇಳ್ರು.
ಏನಾತ ಅವಾಗ?
ಯಾಕಂದ್ರ ಇದ್ರಾಗ ಜೋಕುಮಾರನ್ ದಿನಸೈತಿ ನಾ ತಿನ್ನಂಗಿಲ್ಲ ಅಂದಳು ತಮ್ಮ ಈಕಿ.
ಹೌದ್ ಹೌದ್ರಿ.
ಆಗ ಬೆಂಡೆಕಾಯಾಗ ಅವ ದಿನಸನ ಬಿಟ್ಟಾನು. ಹೇಳ್ಬೇಕಾದ್ರ ಟೈಮ್ ಬಾಳ ಹೋಕತಿ, ಮೊದಲು ಹೋತೈತಿ ಟೈಮ.
ಹೌದ್.
ಸಭಾದವ್ರಿಗೆ ಮೊದಲು ನಾವು ಕೈ ಜೋಡಿಸಿದ್ವಿ ಏನತ್ತ, ವಿದ್ಯಾಶ್ರೀ ಎಲ್ಲ ಪ್ರಶ್ನೆ ಕೇಳಿ ಹೋಗ್ಯಾಳ ಕರೆ, ಕೇಳಾಕ ತುಸು ಹೊತ್ತೈತಿ, ಹೇಳಾಕದ್ರ ಡಬಲ್ ಹೋಕೈತಿ ಅಂತ ಹೇಳಿ.
ಏನಾತ್ರಿ? ಹೌದ್ ಹೌದ. ಹೌದ್ ಹೌದ್ರಿ.
ಹೌದಲ್ಲ? ನಡಿಲಿ ತಮ್ಮ, ಜೋಕುಮಾರ ಸುದ್ದಿಗಿನ ಬರಬೇಡ. ಜೋಕುಮಾರಗ ಮತ್ತ ಗಣಪತಿಗೆ ಯಾಕಿದ್ರ ಬದರ ಆಗ್ಲಿಲ್ಲ ಅಂದ್ರ ಈಕೇನು ಮಂಗಲ ಮೂರ್ತಿ ಮಾಡಿಲ್ಲ ಪಾರ್ವತಿ.
ಯಾಕ್ರಿ? ಹೌದ್. ಹೌದ್ ಹೌದ್ರಿ.
ಪಾರ್ವತಿ ಮಂಗಲ ಮೂರ್ತಿನ ಮಾಡಿದಾಗ ಏನ ಮಂಗಲ ಮೂರ್ತಿ ಏನ ಹೆಣ್ಣು ರೂಮ್ ಮಾಡಿದ್ಯೋ ಏನ ಗಂಡು ರೂಮ್ ಮಾಡಿದ್ಯೋ ನೀನ ಬಂದ ಹೇಳು ಜೋಕುಮಾರಂದ ಗಣಪತಿಗೆ.
ಏನಾಗೈತ ಅವಾಗ? ಹೌದ್.
ಇದ್ರ ಬದ್ರ ಯಾಕಾಗಂಗಿಲ್ಲ, ನಾ ಹಿಂದಾಗಡೆ ಹೇಳ್ತೇನೆ ನಿನಗೆ.
ಹೌದ್ ಹೌದ್ರಿ.
ಯಾಕಂದ್ರೆ ನೀವು ಗೊಂಬೆ ಮಾತ್ರ ಸಜ್ಜು ಮಾಡಿ ಇಟ್ಟದಿ, ಏನ ಹೆಣ್ಣತ್ ಮಾಡಿದ್ಯೋ ಏನ ಗಂಡತ್ ಮಾಡಿದ್ಯೋ. ಹೌದಲ್ಲ? ನಡೀಲಿ.